ಇವತ್ತು ಬಹುತೇಕ ನಮ್ಮ ಬೀರೇಶ್ ನಿಮಗೆ ವಾಟ್ಸಪ್ ಹಾಕಿರ್ಬೋದು. 1924ರಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ದೇಶದ ಸ್ವಾತಂತ್ರ್ಯಕ್ಕಿಂತ ಪೂರ್ವದಲ್ಲಿ ಬೆಳಗಾಂನಲ್ಲಿ ಕಾಂಗ್ರೆಸ್ ಅಧಿವೇಶನ ಮಾಡಿ ಒಂದು 100 ವರ್ಷ ಆಯಿತು. 100 ಇಯರ್ ಸಂಭ್ರಮ ಆಚರಣೆ ನಾವು ಮಾಡ್ತಾಯಿದ್ವಿ ಹಾವೇರಿ ಬೆಳಗಾಂನಲ್ಲಿ. ಸೊ ಆ ಹಿನ್ನೆಲೆಯಲ್ಲಿ ಇವತ್ತು ನಾವು ನಮ್ಮ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು, ನಮ್ಮ ವಿದ್ಯುತ್ ಸಚಿವರಾಗಿರ್ತಕ್ಕಂಥ ಜಾರ್ಜ್ ಸಾಹೇಬರು ಮತ್ತು ಬೆಳಗಾಂ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಜಾರಕಿಹೊಳಿ ಸಾಹೇಬರು, ಇನ್ನೋರ್ವ ಸಚಿವೆಯಾಗಿರ್ತಕ್ಕಂಥ ಲಕ್ಷ್ಮೀ ಅಕ್ಕ ಹೆಬ್ಬಾಳ್ಕರ್ ಅವರು, ಬೆಳಗಾಂ ಜಿಲ್ಲೆಯ ಶಾಸಕರು ಎಲ್ಲರೂ ಇವತ್ತು ಭಾಳ ದೊಡ್ಡ ಒಂದು ಬೆಳಗಾಮಿಗೆ ಭಾಳ ಒಂದು ಮೆರಗು ತರಬೇಕು ಅನ್ನೋಂಥ ನಿಟ್ಟಿನಲ್ಲಿ MYSORE DASARA ಮಾದರಿಯಲ್ಲಿ ದೀಪಾಲಂಕಾರ ನಾವು ಮಾಡ್ತಾಯಿದ್ದೀವಿ. ಆ ಜವಾಬ್ದಾರಿ ಹೆಸ್ಕಾಂ ಹುಬ್ಳಿ ವಿದ್ಯುತ್ ಕಂಪ್ನಿಗೆ ಕೊಟ್ಟಿದ್ದಾರೆ ಮಾನ್ಯ ಜಾರ್ಜ್ ಸಾಹೇಬರು, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು. ನಮ್ಮ ಹೆಸ್ಕಾಂ ಏನು ಹುಬ್ಳಿ ಎಲೆಕ್ಟ್ರಿಕಲ್ ಸಿಟಿ ಕಂಪ್ನಿ ಇದೆಯಲ್ಲ, ಅದಕ್ಕೆ ಆ ಜವಾಬ್ದಾರಿ ಕೊಟ್ಟಿದ್ದಾರೆ. ಮೈಸೂರು ದಸರಾಗೆ ಎಲ್ಲ ಅಲಂಕಾರ ಮಾಡಿದಾರಲ್ಲ, ಅವರೇ ಬಂದು ಬೆಳಗಾಂನಲ್ಲಿ ಮಾಡ್ತಾ ಇದ್ದಾರೆ. ಅವರೇ ಮೈಸೂರು ದಸರಾದ ಏನು ಅಲಂಕಾರ ಮಾಡಿ ದೀಪವನ್ನು, ವಿದ್ಯುತ್ ದೀಪವನ್ನು ಅಳವಡಿಸಿ ಅಲ್ಲಿ ಏನು ಆಕರ್ಷಣೆ ಜಗತ್ತಿನಾದ್ಯಂತ ಬಂದು ಪ್ರವಾಸಿಗರು ಆ ನೋಡುವಂಥದ್ದು ಏನು ಅವಕಾಶ ಮೈಸೂರಿನಲ್ಲಿ ಸಿಗ್ತದೆಲ್ಲ, ಅದೇ ಸೇಮ್ ಡಿಟ್ಟೋ ಬೆಳಗಾಂನಲ್ಲಿ ಮಾಡ್ತಾಯಿದ್ದೀವಿ. ಮೊಟ್ಟ ಮೊದಲನೇದಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮತ್ತು ವಿದ್ಯುತ್ ಸಚಿವರಿಗೆ, ಬೆಳಗಾಂ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಉತ್ತರ ಕರ್ನಾಟಕಕ್ಕೆ ಇಂಥ ಒಂದು ಅವಕಾಶ ಸಿಕ್ಕಿದೆ. ಮೈಸೂರಿಗೆ ಹೋಗಿ ನೋಡೋದು ಬದಲಿ ನಮ್ಮ ಜನ ಇಲ್ಲೇ ಬಂದು ನೋಡಲಿ. ಜೊತೆಗೆ 25, 26, 27 ಮೂರು ದಿವಸ ಏನು ಗಾಂಧಿ ಭಾರತ್ 1924ರಿಂದ ಇಲ್ಲಿವರೆಗೆ ಒಂದು 100 ವರ್ಷ ಆಯಿತು. ಮಹಾತ್ಮ ಗಾಂಧೀಜಿಯವರು ಆ ಕಾಂಗ್ರೆಸ್ ಅಧಿವೇಶನದಲ್ಲಿ ಏನೇನು ನಿರ್ಣಯ ಮಾಡಿದರು, ಯಾವ ಥರ ಏನೇನೋ ಅವೆಲ್ಲ ಒಂದು ಇವತ್ತು ಆ ಫಿಲ್ಮ್ಗೆ ಫೋಕಸ್ ಕೊಟ್ಟಿವಿ ನಾವು. ಇದಕ್ಕೆ ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು ಅಧ್ಯಕ್ಷರಿದ್ದಾರೆ. ಗಾಂಧಿ ಭಾರತ್ ಕಾರ್ಯಕ್ರಮಕ್ಕೆ ಕಾನೂನು ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರ ಅಧ್ಯಕ್ಷತೆಯಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಹಾಗಾಗಿ ನಾನು ಈ ಜಿಲ್ಲೆಯವನ ಆಗೋದ್ರಿಂದ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಅವರ ನಾಯಕತ್ವದಲ್ಲಿ ಮತ್ತು ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಮಾರ್ಗದರ್ಶನದಲ್ಲಿ ನಮ್ಮ ಈ ಭಾಗದಿಂದ ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಆ ದೀಪಾಲಂಕಾರ, MYSORE DASARA ಮಾದರಿಯಲ್ಲಿ ಇರ್ತಕ್ಕಂಥ ದೀಪಾಲಂಕಾರವನ್ನು ವೀಕ್ಷಣೆ ಮಾಡಬೇಕು. ಮತ್ತು ಮಹಾತ್ಮ ಗಾಂಧೀಜಿಯವರು ಭಾರತ ದೇಶದ ಸ್ವಾತಂತ್ರ್ಯಕ್ಕಾಗಿ 1924ರಲ್ಲಿ ಏನು ಅಧಿವೇಶನ ಮಾಡಿದರು, ಕಾಂಗ್ರೆಸ್ ಅಧಿವೇಶನ 100 ವರ್ಷದ ಇವತ್ತು ನಾವು AICC ಮಾರ್ಗದರ್ಶನದಲ್ಲಿ, KPCCಯ ಮಾರ್ಗದರ್ಶನದಲ್ಲಿ ಆ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಅಲ್ಲೇ ನಮ್ಮ ನಾಯಕಿಯಾಗಿರ್ತಕ್ಕಂಥ ಶ್ರೀಮತಿ ಸೋನಿಯಾ ಗಾಂಧೀಜಿಯವರು, AICC ಅಧ್ಯಕ್ಷರು, ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷ ನಾಯಕರು, ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಸನ್ಮಾನ್ಯ ರಾಹುಲ್ ಗಾಂಧೀಜಿ ಸಾಹೇಬರು ಮತ್ತು ಶ್ರೀಮತಿ ಪ್ರಿಯಾಂಕಾ ಗಾಂಧೀಜಿಯವರು ಮತ್ತು ಕಾಂಗ್ರೆಸ್ ಸರ್ಕಾರ ಇರ್ತಕ್ಕಂಥ ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿಯ ಪ್ರಧಾನ ಕಾರ್ಯದರ್ಶಿಗಳು, ಎಲ್ಲ ರಾಜ್ಯಸಭಾ ಮತ್ತು ಪಾರ್ಲಿಮೆಂಟ್ ಮೆಂಬರ್ಸು ಎಲ್ಲ ಅದು ಎಲ್ಲ KPCCಯಿಂದ ನಿರ್ವಹಣೆ ನಡೀತಾ ಇದೆ. ನಾನು ನಮ್ಮ ಜಿಲ್ಲೆಯ ನಮ್ಮ ಎಲ್ಲ ಹಿರಿಯರಿಗೆ, ನಮ್ಮ ಜಿಲ್ಲೆಯ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ, ರೈತರಿಗೆ, ಎಲ್ಲರಿಗೆ ಪಕ್ಷಾತೀತವಾಗಿ ಆಹ್ವಾನ ಕೊಡ್ತೇನೆ. ಮತ್ತು HESCOM ವ್ಯಾಪ್ತಿಯಲ್ಲಿ ಬರುವ 7 ಜಿಲ್ಲೆ ಬಿಜಾಪುರ್, ಬಾಗಲಕೋಟೆ, ಬೆಳಗಾಂ ಮತ್ತು ಗದಗ, ಹಾವೇರಿ, ಧಾರವಾಡ, ಕಾರವಾರ, ಈ 7 ಜಿಲ್ಲೆಗೆ ಕೂಡ ನಾನು ಆಹ್ವಾನ ಕೊಡ್ತೇನೆ, ಕಳಕಳಿ ವಿನಂತಿ ಮಾಡ್ತೇನೆ, ಇಂಥ ಅವಕಾಶ ಪಡ್ಕೋಬೇಕು. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ದೇಶಕ್ಕಾಗಿ ಇವತ್ತು ಆ ಒಂದು ಸಂದರ್ಭದಲ್ಲಿ ಮಾಡಿರ್ತಕ್ಕಂಥ ಅಧಿವೇಶನ ಇವತ್ತು ಭವ್ಯ ಭಾರತ ಕಟ್ಟುವಲ್ಲಿ ಮಹಾತ್ಮ ಗಾಂಧೀಜಿಯವರ, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಮಹತ್ವದ ಪಾತ್ರ ಇರೋದರಿಂದ ನಾವು ಆ ಕಾರ್ಯಕ್ರಮ ಅತ್ಯಂತ ಉತ್ಸಾಹ ಯಶಸ್ವಿಯಿಂದ ಮಾಡ್ತಾಯಿದ್ದೀವಿ. ಆ ಜವಾಬ್ದಾರಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ವಿದ್ಯುತ್ ಸಚಿವರು ಜಾರ್ಜ್ ಸಾಹೇಬರು ಆ ಜವಾಬ್ದಾರಿ ನನಗೆ ಕೊಟ್ಟಿದ್ದಾರೆ. ನಮ್ಮದೊಂದು ಟೀಮ್ ಇದೆ, ನಮ್ಮ MD ಇದ್ದಾರೆ, SC ಇದ್ದಾರೆ, C ಇದ್ದಾರೆ, ಅನೇಕ ಮತ್ತು ಹಿರಿಯ ಅಧಿಕಾರಿಗಳಿದ್ದಾರೆ. ಅಲ್ಲಿ ನಾನು 27ರವರೆಗೆ ಬೆಳಗಾಂನಲ್ಲಿ ಇದ್ಬಿಟ್ಟು ಯಾವುದೇ ತೊಂದರೆ ಇಲ್ಲದಾಗೆ ಏನು ಮೈಸೂರಲ್ಲಿ ದಸರಾ ಸಂದರ್ಭದಲ್ಲಿರ್ತಕ್ಕಂಥ ಬೆಳಕು, ಆ ದೀಪ, ಆ ಸಂಕಲ್ಪ, ಅದೆಲ್ಲ ಇವತ್ತು ಬೆಳಗಾಂದಲ್ಲಿ ನಮ್ಮ ಬೆಳಗಾಂ ಸಿಟಿಯಲ್ಲಿ ನಾವು ಮಾಡ್ತಾಯಿದ್ದೀವಿ. ರಸ್ತೆ ಇರ್ಬೋದು, ಟ್ರೀಸ್ ಇರ್ಬೋದು, ಗಾರ್ಡನ್ ಇರ್ಬೋದು, ಬಿಲ್ಡಿಂಗ್ಗಳು ಇರ್ಬೋದು, ಸರ್ಕಲ್ನಲ್ಲಿ ಎಲ್ಲ ಸುಮಾರು ನೂರಾರು ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ನಾವು ಆ ಕೆಲಸ ದೀಪ ಅಳವಡಿಸುವಂಥದ್ದು ಮಾಡ್ತಾಯಿದ್ವಿ. ಹಾಗಾಗಿ ಭಾಳ ಖುಷಿ ಆಗ್ತಾಯಿದೆ ಇವತ್ತು ಇಂಥ ಒಂದು ಅವಕಾಶ. ಜೊತೆಗೆ 100 ವರ್ಷ ಆಯ್ತಲ್ಲ, ಅದೊಂದು ನಾವು ಇವತ್ತು ಮಾಡ್ತಾಯಿದ್ದೀವಿ. ಇದು ನಿಮ್ಮ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದು ಒಂದು ನಮ್ಮ ಹೇಳಿಕೆ ಬಂದು, ಮತ್ತು ನಿಮ್ಮ ಏನಾರ ಇದ್ದರೆ ಕೇಳಿ, ನಮ್ಮ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು.
ಈಗಾಗಲೇ ನಮ್ಮ MD ನಮ್ಮ ಮೇಡಮ್ ಇದ್ದಾರೆ, ವೈಶಾಲಿ ಮೇಡಮ್, ಆಮೇಲೆ ನಮ್ಮ DT ಎಲ್ಲ ಅವ್ರಿಗೆ ಎಲ್ಲ ಈಗಾಗಲೇ ನಾನು ಮೌಖಿಕವಾಗಿ ಆದೇಶ ಮಾಡಿದ್ದೇನೆ. ನಮ್ಮ 7 ಜಿಲ್ಲೆಯಲ್ಲಿ ಎಲ್ಲ ಗ್ರಾಮಗಳು, ಪಟ್ಟಣಗಳು ಎಷ್ಟು ಕಂಬಗಳು ಶೀತಲಗೊಂಡಿದ್ದಾವೆ, ಜೊತೆಗೆ ಎಷ್ಟು ತಂತಿಗಳು ರಸ್ಟ್ ಹಿಡಿದಾವೆ, ಬದಲಾವಣೆ ಮಾಡಬೇಕು, ಅದೆಲ್ಲ ಎಸ್ಟಿಮೇಟ್ ಮಾಡಿರಿ. ಮಾನ್ಯ ಮುಖ್ಯಮಂತ್ರಿಗಳ ಮತ್ತು ನಮ್ಮ ವಿದ್ಯುತ್ ಸಚಿವರ ಗಮನಕ್ಕೆ ತಂದು ವಿಶೇಷ ಅನುದಾನ ತಂದು ಅದು ಭಾಳ ಫಾಸ್ಟಾಗಿ ಮಾಡಬೇಕನ್ನುವಂಥದ್ದು ಒಂದು ನನ್ನ ಗುರಿ. ಹಾಗಾಗಿ ಈಗಾಗಲೇ ಅದಕ್ಕೆ ನಾನು ಸಿದ್ಧತೆ ಮಾಡ್ಕೊಳತ್ತೆ. ಯಾಕೆಂದರೆ ಅದಕ್ಕೆ ಫಂಡ್ ಬೇಕು. ಈಗಾಗಲೇ ನಾವು ಸಾಲದಾಗದ್ದೀವಿ, ಅದಕ್ಕೆ ಫಂಡ್ ಬೇಕು, ವಸೂಲಾತಿ ಆಗಬೇಕು. ಅದಕ್ಕೆ ಅದು ಫಂಡು ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿಶೇಷ ಅನುದಾನ ಕೇಳಿ ಆ ಕೆಲಸ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ ಈಗ.
ಈ ನಿರ್ಲಕ್ಷ್ಯದಿಂದನೇ ಸಂಗೂರಲ್ಲಿ ಒಂದು ಕಬ್ಬಿನ ಹೊಲಕ್ಕೆ ಬೆಂಕಿ ಹತ್ತಿದೆ ಸರ್.
6 ಎಕರೆ ಹೋಗಿದೆ.
ಅದೇ ಇದು ಕೆಲವೊಂದು ಕಡೆ ಅಪಘಾತ ಆಗ್ತಾ ಇದ್ದಾವೆ. ನಮ್ಮ ಎಲ್ಲಿ ಒಂದು ಕಡೆ ನಮ್ಮ ಇಲಾಖೆ, ಒಂದು ಕಡೆ ನಮ್ಮ ಇಲಾಖೆ ತಪ್ಪಿನಿಂದ ಆಕ್ಸಿಡೆಂಟ್ ಆಗ್ತಾವೆ.
ಅಲ್ಲ, ಪರಿಹಾರ ಕೊಡೋರು ಯಾರು?
ಅದಕ್ಕೆ ನಾವು ತಕ್ಷಣ ಅಟೆಂಡ್ ಮಾಡಿ ಅದಕ್ಕೆ ಏನು ಅವ್ರಿಗೆ ಪರಿಹಾರ, ಸಹಾಯಧನ, ಶಕ್ತಿ ತುಂಬಬೇಕು, ಅದು ನಮ್ಮ ಇಲಾಖೆಯಿಂದ ಮಾಡ್ತೀವಿ. ಬಟ್ ಅವ್ರ ತಪ್ಪಿನಿಂದ ಆಗಿರ್ತಕ್ಕಂಥದ್ದು ಆಕ್ಸಿಡೆಂಟ್ಗೆ ನಾವು ಎಲ್ಲರಲ್ಲಿ ಮನವಿ ಮಾಡ್ತೀವಿ. ನೀವು ಏನಾದರೂ ಕರೆಂಟ್ ಹಂಗೆ ಕತ್ತಲ್ದಾಗ ಹೋಗಿ ಹಿಡ್ಯಾಕೆ ಹೋದು, ಲೈನ್ ಇಲ್ಲ ಮತ್ತೊಂದು ಲೈನ್ ಕೊಕ್ಕಿ ಹಾಕೋದು ಅಥವಾ ಏನೂ ಇಂಥವು ಆಗಬಾರ್ದು. ನಮ್ಮ ನೋಡ್ರಿ, ಜೀವ ಭಾಳ ಮುಖ್ಯ. ಈಗ ಭಾಳ ಕಡೆ ಇಂಥವು ಆಕ್ಸಿಡೆಂಟ್ ಭಾಳ ಆಗ್ಯಾವು, ನಮ್ಮ ಇಲಾಖೆ ತಪ್ಪಿನಿಂದ ಆಗ್ಯಾವು, ನಮ್ಮ ತಪ್ಪಿನಿಂದ ಆಗ್ಯಾವು. ಅಂಥವು ಆಗಬಾರ್ದು ಅನ್ನೋಂಥದ್ದು ಅದಕ್ಕೆ ನಾವು ಭಾಳ ಅತ್ಯಂತ ಸೀರಿಯಸ್ಲಿ ಅದಕ್ಕೆ ನಾನು ಗಮನ ಹರಿಸ್ತಾ ಇದ್ದೀನಿ. ಈಗಾಗಲೇ ನಮ್ಮ ಎಲ್ಲ AWSಗೆ ಆ್ಯಂಡ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ನಾನು ಮೌಖಿಕವಾಗಿ ಸೂಚನೆ ಕೊಟ್ಟಿದ್ದೇನೆ. ನೀವು ಇಂಥವು ಎಲ್ಲರೂ ಕಂಡು ಬಂದರೆ ಮೊದಲು ಹೋಗಿ ನೀವು ಅಲ್ಲಿ ಅವೇರ್ನೆಸ್ ತರ್ರಿ, ಅವ್ರು ತಿಳಿ ತಿಳಿ ಹೇಳಬೇಕು. ಮತ್ತು ಇನ್ಮೇಲೆ ನಾವು ಏನು ಒಂದು ಸಲ ಒಂದು ಇಷ್ಟು ದಿವಸ ಅಂತ ಬಿಡ್ತೀವಿ, ಆಮೇಲೆ ಏನಾದ್ರೆ ಅವರ ಹೊಣೆಗಾರಿಕೆ.
ನಾಗವಂದ ಗ್ರಾಮದಲ್ಲಿ ಅಡಿಕೆ ಮರಗಳ 11 kV volt wire ಹಂಗೆ ಬಿದ್ದಿದೆ ಈಗ ಸದ್ಯಕ್ಕೆ.
ಹಾಂ,
ಈಗ ರೈತರ ನಾಗವಂದ ರಟ್ಟೀಹಳ್ಳಿ ತಾಲೂಕು.
ಯಾವೂರ ನೋಡಿ, ಅದು ಅರ್ಜೆಂಟ್ ಅಟೆಂಡ್ ಮಾಡಿರಿ ನಮಗೆ.
ಆಗಿದೆ. ಸದ್ಯ ತಲೆ ಮೇಲೆ ಬಡಿತಾ ಇದೆ ಸರ್, ಮರಗಳು ಸುಟ್ಟೋಗಿದ್ದಾವೆ ರೈತರ ಜಮೀನಲ್ಲಿ.
ಇಲ್ಲ, ಅದು ಅಟೆಂಡ್ ಮಾಡ್ತೀವಿ.
ಅಧಿಕಾರಿಗಳು ಕೇಳಿ ನೀವೇ ಮಾಡಿಸ್ರಿ, ರೊಕ್ಕ ಬರೀ ಅಂತ.
ಇಲ್ಲ, ಹಂಗೆ ಹೇಳಂಗಿಲ್ಲ. ಕೆಲವೊಂದು ಸಂದರ್ಭದಾಗ ಇಲಾಖೆ ಮಾಡ್ಲಿಕ್ಕೆ ಆಗಲ್ಲ, ಅವ್ರು ಮಾಡ್ಕೋಬೇಕಾಕೈತಿ. ಅದೇನಿದ್ರು ನಾವು ನಮ್ಮ ರೈತರಿಗೆ, ನಮ್ಮ ಜನರಿಗೆ ಅನುಕೂಲ ಆಗುವಂಥದ್ದಕ್ಕೆ ನಾನು ಪ್ರಯತ್ನ ಮಾಡ್ತೇನೆ.